ಜೈ ಓಶೋ. ಋಭುಗೀತಾ ಶಿವೇನ ಕುಮಾರೋಪದೇಶ ವರ್ಣನಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 5ನೆಯ ಅಧ್ಯಾಯವಾಗಿದೆ. ನಿದಾಘ ಮುನಿಯು ಮತ್ತೆ ಋಭುಮುನಿಯೊಡನೆ, ಓ ಋಭುಮುನಿ, ಆತ್ಮನಿರ್ಣಯವು ಹೀಗಿರಲು ಯಾವನು ಬ್ರಹ್ಮಸ್ವರೂಪವನ್ನು ಹೊಂದುವನು? ಶಂಕರನು ಉಪದೇಶಿಸಿದ ಆತ್ಮಜ್ಞಾನವನ್ನು ನನಗೆ ಇನ್ನೂ ವಿಸ್ತರಿಸಿ ಹೇಳು ಎಂದು ಮತ್ತೆ ಪ್ರಾರ್ಥಿಸಿದನು. ಆಗ ಋಭುವು ಹೇಳಿದ್ದೇನೆಂದರೆ, ಎಲೈ ನಿಧಾಗನೆ, ನೀನೇ ಬ್ರಹ್ಮನು, ನೀನೇ ಗುರು, ನೀನು ಆಕಾಶದಂತೆ ನಿರ್ವಿಕಾರವಾದ ಸ್ವರೂಪವುಳ್ಳ ಬ್ರಹ್ಮನು. ಎಲ್ಲ ಭಾವಗಳು ನೀನೇ, ಎಲ್ಲ ಅರ್ಥಗಳು ನೀನೇ. ಆದರೆ ಯಾವುದೊಂದು ನಿನ್ನಲ್ಲಿ ನಿಜವಾಗಿಲ್ಲ. ಎಲ್ಲಕ್ಕೂ ನೀನು ಸಾಕ್ಷಿಯು, ನಿನಗೆ ಯಾವ ಸಾಕ್ಷಿಯೂ ಇಲ್ಲ. ಕಾಲದಂತೆ ನೀನು ಯಾವ ಸುಖ ದುಃಖಗಳ ಸಂಬಂಧಗಳೂ ಇಲ್ಲದವನು. ನಿನಗೆ ಕಾಲವೇ ಇಲ್ಲ, ನೀನೇ ಕಾಲನು, ಜ್ಞಾನಮಯವಾದ ಬ್ರಹ್ಮನು ನೀನು. ಜಗತ್ತೆಲ್ಲವೂ ನಿನ್ನ ಸ್ವರೂಪವೇ. ಸತ್ಯವೂ ನೀನು, ಅನಾದಿಯೂ ನೀನು, ನಿತ್ಯ ಮುಕ್ತನೂ ನೀನು, ಮೋಕ್ಷವೂ ನೀನು, ಆನಂದವೂ ನೀನು, ಜ್ಞಾನ ಜ್ಯೋತಿಯೂ ನೀನು, ಶಾಂತನು ನೀನು, ನಿರ್ಮಲನು ನೀನು, ನಿತ್ಯ ತೃಪ್ತನಾದ ಬ್ರಹ್ಮನು ನೀನು, ಸರ್ವೋತ್ತಮನು ನೀನು, ಸರ್ವರಲ್ಲಿ ಒಂದೇ ಬಗೆಯಾಗಿ ಇರುವವನು ನೀನು, ಸತ್ಯನು ನೀನು. ಸತ್ಯ, ಜ್ಞಾನ, ಆನಂದ ಮೊದಲಾದ ವೇದಾಂತಗಳಿಂದ ಪ್ರತಿಪಾದಿಸಲ್ಪಡುವವನು ನೀನು. ನಿನಗೆ ಅವಯವಗಳಿಲ್ಲ, ಯಾವಾಗಲೂ ನೀನಿರುವೆ. ಇಂತಹ ಪೂರ್ಣ ಬ್ರಹ್ಮವಸ್ತುವು ನೀನು. ನಿನ್ನಲ್ಲಿ ಪ್ರಪಂಚ ಭ್ರಾಂತಿ ಯಾವುದೂ ಇಲ್ಲ. ಎಲ್ಲ ಪ್ರಾಣಿಗಳಲ್ಲೂ ನೀನು ಸದಾ ಆತ್ಮರೂಪದಿಂದಿರುವೆ. ನಿನಗೆ ಯಾವ ಕಾಮನೆಗಳೂ ಇಲ್ಲ. ಇಂತಹ ಪೂರ್ಣ ಬ್ರಹ್ಮನು ನೀನು. ಎಲ್ಲೆಡೆಯಲ್ಲೂ ನೀನು ಸಂತೋಷ ಸುಖ ಸ್ವರೂಪನಾಗಿರುವೆ. ಎಲ್ಲೆಡೆಯಲ್ಲೂ ಇರುವವನಾದುದರಿಂದ ನಿನ್ನನ್ನು ಹೀಗೆಯೇ ಇಲ್ಲಿಯೇ ಇರುವವನೆಂದು ಹೇಳಲಾಗುವುದಿಲ್ಲ. ಯಾವ ಕಾರ್ಯಗಳೂ ನಿನಗಿಲ್ಲ. ಇಂತಹ ಪೂರ್ಣ ಬ್ರಹ್ಮವಸ್ತುವು ನೀನು. ನಿನ್ನ ಆಕಾರವು ಸ್ವರೂಪವು ಜ್ಞಾನವೇ. ಸರ್ವ ಸ್ವತಂತ್ರನೂ ನೀನು. ನಿನ್ನಲ್ಲಿಯೇ ನೀನಿರುವೆ. ನೀನು ಆ ಬ್ರಹ್ಮವಸ್ತುವು, ಇದರಲ್ಲಿ ಸಂಶಯವಿಲ್ಲ. ಜ್ಞಾನದ ಮೊತ್ತವು ನೀನು. ಆನಂದ ಸ್ವರೂಪನು ಪೂರ್ಣನೂ ನೀನೇ. ಉತ್ಕೃಷ್ಟವಾದ ಆನಂದ ಸ್ವರೂಪನೂ ನೀನು. ನಿನ್ನಲ್ಲಿ ಯಾವ ಭೇದವೂ ಗುಣಗಳೂ ಇಲ್ಲ. ಎರಡನೆಯ ವಸ್ತುವಿಲ್ಲದ ಓರ್ವನು ನೀನು. ಆ ಬ್ರಹ್ಮವಸ್ತುವು ನೀನೇ. ಈ ಜೀವಾತ್ಮನೂ ನೀನು. ತಿಳಿಯುವವನು ನೋಡುವವನು ನೀನು. ಇದಕ್ಕೆ ಕಾರಣವೇನೆಂದರೆ ನೀನೇ ಜ್ಞಾನ ಸ್ವರೂಪನಾಗಿರುವೆ.
ನಿನಗೆ ಮರಣವಿಲ್ಲ. ಪರಮೇಶ್ವರನು ನೀನು, ಪ್ರಕಾಶ ಸ್ವರೂಪನು ನೀನು, ವ್ಯಾಪಕನು ನೀನು, ಚಂಚಲನು ನೀನು, ಎಲ್ಲವೂ ನೀನೇ, ಆದರೆ ಯಾವುದೂ ನಿನ್ನಲ್ಲಿಲ್ಲ. ಶಾಂತನು ನೀನು, ಸರ್ವೋತ್ತಮನು ನೀನು, ಎಲ್ಲಕ್ಕೂ ಕಾರಣನು ನೀನು. ನೀನು ಕೇವಲ ಅಸ್ಥಿ ಅಂದರೆ ಇದೆ ಎಂಬುವುದರ ಇರುವಿಕೆಯ ರೂಪವಾದ ಭಾವಸ್ವರೂಪವಾಗಿರುವೆ. ಅಸ್ತಿತ್ವವು ನಿನ್ನಲ್ಲಿದೆ, ನಿತ್ಯವೂ ಶುದ್ಧವೂ ಆದ ಸ್ವರೂಪವುಳ್ಳವನು ನೀನು. ನಿನ್ನಲ್ಲಿ ಯಾವುದು ಕಿಂಚಿತ್ತಾಗಿಯೂ ಇಲ್ಲ, ಆದರೆ ಯಾವುದೊಂದಣುವೂ ನಿನ್ನ ಹೊರತಾಗಿಲ್ಲ. ಅಸ್ತಿತ್ವ ನಾಸ್ತಿತ್ವಗಳೆಂಬ ಭಾವಗಳು ನಿನ್ನಲ್ಲಿಲ್ಲ. ಲಕ್ಷಣದ ಗುರಿಯೂ ನೀನಲ್ಲ, ಅಂದರೆ ಲಕ್ಷಣವೂ ನಿನ್ನಲ್ಲಿಲ್ಲ. ಶುದ್ಧ ಜ್ಞಾನ ಸ್ವರೂಪನೂ ನೀನು, ಪೂರ್ಣವಾದ ಆನಂದ ಸ್ವರೂಪನೂ ನೀನು. ಯಾವುದು ಎನ್ನುವುದೂ ನೀನೇ, ಅದೂ ಎನ್ನುವುದು ನೀನು, ಅಂತಹ ವ್ಯಾಪಕ ಸ್ವರೂಪಿಯೂ ನೀನು. ಎಲ್ಲಕ್ಕೂ ಆಧಾರನೂ ನೀನು, ಎಲ್ಲ ತೇಜಸ್ಸು ನಿನ್ನ ಸ್ವರೂಪವು. ಯಾವ ಭೇದವೂ ಇಲ್ಲದ ಅದ್ವಿತೀಯ ಬ್ರಹ್ಮನೂ ನೀನು. ಬ್ರಾಹ್ಮಣತ್ವ ಕ್ಷತ್ರಿಯತ್ವ ಮೊದಲಾದ ಭೇದಗಳಿಲ್ಲದ ಅದ್ವಿತೀಯ ಸ್ವರೂಪನೂ ನೀನು. ಶಿವ, ನಾರಾಯಣ, ವಿಧಿ ಮೊದಲಾದ ಭೇದಗಳು ನಿನ್ನಲ್ಲಿಲ್ಲ. ಜ್ಞಾನ ಸ್ವರೂಪನಾದ ನಿನ್ನಲ್ಲಿ ಜ್ಞಾನವೂ ಅನುಭವವೂ ಬೇರೆಯಾಗಿಲ್ಲ. ನಿನ್ನ ಸ್ವರೂಪದಲ್ಲಿಯೇ ನೀನು ನಿನ್ನನ್ನು ನೋಡಿಕೊಳ್ಳುತ್ತಿರುವೆ. ನಿನ್ನ ಸ್ವರೂಪವೇ ಕೊನೆಯಲ್ಲಿ ಉಳಿಯುವುದು. ಅಂದರೆ ಜಗತ್ತೆಲ್ಲವೂ ಅಸತ್ಯವೆಂದು ಅನುಭವವುಂಟಾದರೆ ಆಗ ಆತ್ಮಸ್ವರೂಪ ಒಂದೇ ಸತ್ಯವಾಗಿ ಉಳಿಯುವುದು. ಆತ್ಮಾನಂದ ಸಾಗರದಲ್ಲಿ ನೀನು ಯಾವಾಗಲೂ ಈಜಾಡುತ್ತಿರುವವನು. ಆತ್ಮರಾಜ್ಯದಲ್ಲಿ ನೀನೇ ಪರಮಾತ್ಮನಾದ ರಾಜನು, ಸದಾ ಪೂರ್ಣವಾಗಿರುವ ಸ್ವರೂಪನೂ ನೀನು. ಆತ್ಮ ಸುಖದಲ್ಲಿ ನೀನೇ ಸುಖವಾಗಿ ಇರುವೆ. ಎಲ್ಲವನ್ನೂ ಹಾಗೂ ನೀನು ನಿನ್ನನ್ನೇ ನೋಡುವೆ. ಎಲ್ಲವನ್ನೂ ಹಾಗೂ ನೀನು ನಿನ್ನನ್ನೇ ನೋಡುವೆ. ನಿನ್ನಲ್ಲಿ ನಿನ್ನನ್ನು ನೀನು ಅನುಭವಿಸುವೆ. ಮೇಲೆ ಹೇಳಿದಂತೆ ಹೇಳಿ ಋಭುವು ಹಿಂದೆ ನಿದಾಘನು ಹೇಳಿದ ಮಾತಿನಿಂದ ತುಷ್ಟನಾಗಿ ಶಿವನ ಅನುಗ್ರಹಕ್ಕೆ ಅವನು ಯೋಗ್ಯನೆಂದು ತಿಳಿದು ಮತ್ತೆ ಋಭುಮುನಿಯು ಹೀಗೆಂದನು: ನಿದಾಘಮುನಿಯೇ, ಹಿಂದೊಂದು ಸಮಯದಲ್ಲಿ ಶಿವನು ತನ್ನ ಪುತ್ರನಾದ ಸ್ಕಂದನಿಗೆ ಹೀಗೆ ಉಪದೇಶಿಸಿರುವನು. ಅದನ್ನೇ ಈಗ ನಿನಗೆ ತಿಳಿಯ ಹೇಳುವೆನು, ಸಾವಧಾನವಾಗಿ ಕೇಳು.
ಈ ಪ್ರಪಂಚವು ವಸ್ತುತಃ ಇಲ್ಲವೇ ಇಲ್ಲ. ಇದು ಜನಿಸಿಯೂ ಇಲ್ಲ. ಪ್ರಕಾಶವು ಸ್ವತಃ ಇದಕ್ಕೆ ಇಲ್ಲ. ಪ್ರಪಂಚವು ಚಿತ್ರವಾದುದೆಂದು ಹೇಳುವರು. ಅಂದರೆ ಹಗ್ಗವನ್ನು ನೋಡಿ ಹಾವೆಂದು ತಿಳಿಯುವಂತೆ ಇದು ಕಾಣುತ್ತದೆ. ಹಗ್ಗದ ಹಾವಿಗೆ ಹೇಗೆ ಸೃಷ್ಟಿಯು ಸ್ವತಃ ಪ್ರಕಾಶವೂ ಇಲ್ಲವೋ ಅಂತೆಯೇ ಪ್ರಪಂಚಕ್ಕೂ ಸಹ ಇಲ್ಲ. ಪ್ರಪಂಚದಂತೆ ಮನಸ್ಸು, ಅಹಂಕಾರ, ಜೀವ ಇವುಗಳೂ ಇಲ್ಲ. ಬ್ರಹ್ಮ ವಸ್ತು ಒಂದೇ ಸತ್ಯವಾಗಿರುವುದು, ಇನ್ನಾವುದು ಯಾವಾಗಲೂ ಇಲ್ಲ. ಮಾಯೆಯು ಮಾಯೆಯಿಂದ ಜನಿಸುವ ವಸ್ತುವೂ ಇಲ್ಲ. ಅವಿಲ್ಲದ ಮೇಲೆ ಆ ಪ್ರಯುಕ್ತ ಭಯವೂ ಇಲ್ಲ. ಬ್ರಹ್ಮವಸ್ತು ಒಂದೇ ಸ್ಥಿರವಾಗಿ ಇರುವುದು. ಕರ್ತೃವೂ ಇಲ್ಲ, ಕಾರ್ಯವೂ ಇಲ್ಲ, ಕಾರಣವೂ ಇಲ್ಲ. ಬ್ರಹ್ಮವಸ್ತು ಒಂದೇ ಇರುವುದು. ಪರಮಾರ್ಥದಲ್ಲಿ ಒಂದೂ ಇಲ್ಲ, ಎರಡೂ ಇಲ್ಲ. ಮಂತ್ರ ತಂತ್ರ ಮೊದಲಾದುದು ಯಾವುದೂ ಇಲ್ಲ. ಬ್ರಹ್ಮ ಒಂದೇ ಇರುವುದು. ಶ್ರವಣವೂ ಇಲ್ಲ, ವಾದವೂ ಇಲ್ಲ, ಧ್ಯಾನವೂ ಇಲ್ಲ. ಬ್ರಹ್ಮ ಒಂದೇ ಇರುವುದು. ನಿರ್ವಿಕಲ್ಪಕ ಸವಿಕಲ್ಪಕಗಳೆಂಬ ಎರಡು ಬಗೆಯ ಸಮಾಧಿಗಳೂ ಇಲ್ಲ. ಪ್ರಮಾಣ ಪ್ರಮಾತೃ ಪ್ರಮೇಯಗಳೆಂಬ ಭೇದಗಳು ವಸ್ತುತಃ ಇಲ್ಲ. ಅಜ್ಞಾನವೂ ಇಲ್ಲ, ಅವಿವೇಕವೂ ಇಲ್ಲ. ಎರಡು ವಸ್ತುಗಳಿದ್ದರೆ ಇದು ಸತ್ಯ, ಇದು ಅಸತ್ಯ ಎಂಬ ವಿವೇಕವು ಒಂದನ್ನು ತಿಳಿಯುವ ಜ್ಞಾನವೂ ಬರಬಹುದು. ಆದರೆ ಒಂದೇ ವಸ್ತುವಿರುವುದರಿಂದ ಅಜ್ಞಾನವೂ ಇಲ್ಲ, ಅವಿವೇಕವೂ ಇಲ್ಲ. ಆತ್ಮಾನಾತ್ಮ ವಿವೇಕ, ವೈರಾಗ್ಯ, ಮುಮುಕ್ಷುತ್ವ, ಶಮಾದಿ ಷಟ್ಕ ಸಂಪತ್ತಿ ಈ ನಾಲ್ಕು ಮುಕ್ತಿ ಸಾಧನಗಳೂ ಇಲ್ಲ. ಅಂಶಾಂಶಿ ಭಾವ, ಬಿಂಬ ಪ್ರತಿಬಿಂಬ ಭಾವ, ಅವಚ್ಛೇದಕ ಭಾವಗಳೆಂಬ ಮೂರು ಜೀವ ಪರಮಾತ್ಮ ಸಂಬಂಧಗಳೂ ಇಲ್ಲ. ಇವೆಲ್ಲ ಭೇದವಿದ್ದರೆ ಮಾತ್ರ ಸಂಘಟಿಸುವವು. ಅದ್ವಿತೀಯನಾದ ಪರಮಾತ್ಮನಲ್ಲಿ ಘಟಿಸುವುದಿಲ್ಲ. ಭೂತ ವಸ್ತುವು, ಭವಿಷ್ಯದ್ವಸ್ತುವು, ವರ್ತಮಾನ ವಸ್ತುವು, ಅಕಾಲಗಳು ಸಹ ಸ್ವತಃ ವಸ್ತುತಃ ಇಲ್ಲ. ಬ್ರಹ್ಮನ ಹೊರತು ಯಾವುದೂ ಇಲ್ಲ. ಗಂಗಾ ನದಿ, ಗಯೆ, ರಾಮಸೇತು ಮತ್ತು ಆ ಪುಣ್ಯ ಸ್ಥಳಗಳಲ್ಲಿ ಮಾಡುವ ಕರ್ಮಗಳು ಸ್ಥಿರವಲ್ಲ. ಭೂಮಿ, ಜಲ, ವಾಯು, ತೇಜಸ್ಸು, ಆಕಾಶ ಈ ಪಂಚಭೂತಗಳು ಇಲ್ಲ. ಅವಕ್ಕೆ ಕಾರಣವೆಂದೆನ್ನುವ ಸೂಕ್ಷ್ಮ ಭೂತಗಳೂ ಇಲ್ಲ.
ದೇವತೆಗಳು, ದಿಕ್ಪಾಲಕರು, ತಂದೆ, ಮಗ, ಗುರು, ಶಿಷ್ಯ ಮೊದಲಾದವರು ಯಾರೂ ಇಲ್ಲ. ಅದ್ವಿತೀಯನಾದ ಬ್ರಹ್ಮನೋರ್ವನೇ ಇರುವವನು. ದೂರ, ಸಮೀಪ, ಆದಿ, ಮಧ್ಯ, ಕೊನೆ ಇವುಗಳು ಇಲ್ಲ. ಬ್ರಹ್ಮನೋರ್ವನೇ ಸರ್ವವ್ಯಾಪಿಯು. ಅದ್ವೈತ ಮತ್ತು ದ್ವೈತಗಳ ಸತ್ಯತ್ವವೂ ಇಲ್ಲ, ಅಸತ್ಯತ್ವವೂ ಇಲ್ಲ. ಬ್ರಹ್ಮ ಒಂದೇ ಇರುವುದು. ಬ್ರಹ್ಮ ವಸ್ತುವು ಹೊರತಾಗಿ ಬೇರೆ ಮುಕ್ತಿಯೂ ಇಲ್ಲ, ಬಂಧವೂ ಇಲ್ಲ, ದುಃಖ ಸಂದರ್ಭವೇ ಇಲ್ಲ. ಎಲ್ಲವೂ ಪರವಸ್ತುವೇ. ಎಲ್ಲಿ ಎಂಬುದು ಇಲ್ಲ, ಯಾವುದು ಎಂಬುದಿಲ್ಲ, ಹೀಗೆ ಎಂಬುದಿಲ್ಲ, ಇದೇ ಎಂಬುದಿಲ್ಲ, ಇಲ್ಲ ಎಂಬುದಿಲ್ಲ, ಸುಖವಿಲ್ಲ, ದುಃಖವಿಲ್ಲ, ಪರಮಾತ್ಮ ವಸ್ತು ಒಂದೇ ಇರುವುದು. ಪುಣ್ಯ ಪಾಪ, ಧರ್ಮ ಅಧರ್ಮ, ಸುಖ ದುಃಖ, ಶೀತ ಉಷ್ಣ, ಆತ್ಮ ಅನಾತ್ಮ, ಪವಿತ್ರ ಅಪವಿತ್ರ ಎಂಬ ದ್ವಂದ್ವವಾದ ಪರಸ್ಪರ ವಿರುದ್ಧ ವಸ್ತುಗಳು ಇರುವುದಿಲ್ಲ. ವೃದ್ಧಿ ಅಂದರೆ ಬೆಳವಣಿಗೆ, ಉದಯಗಳಿಲ್ಲ, ಮೃತ್ಯುವಿಲ್ಲ, ವೇದಶಾಸ್ತ್ರಗಳಿಲ್ಲ, ಭ್ರಾಂತಿ ಇಲ್ಲ. ಇಹಲೋಕವೆಂಬುದೂ ಇಲ್ಲ, ಪರಲೋಕವೆಂಬುದೂ ಇಲ್ಲ, ಗುರುವೂ ಇಲ್ಲ, ಶಿಷ್ಯನೂ ಇಲ್ಲ, ಸತ್ ಅಸತ್ ಎಂಬುದೇ ಇಲ್ಲ, ಭೂಮಿ ಇಲ್ಲ, ಮಾಡಬೇಕೆಂಬುದಿಲ್ಲ, ಮಾಡಿದುದು ಎಂಬುದೂ ಇಲ್ಲ, ಆತ್ಮಸ್ವರೂಪ ಒಂದೇ ಇರುವುದು. ಜಾತಿ ಇಲ್ಲ, ಗತಿ ಇಲ್ಲ, ವರ್ಣಗಳಿಲ್ಲ, ಲೋಕ ವ್ಯವಹಾರವಿಲ್ಲ, ಆತ್ಮನೋರ್ವನೇ ಇರುವವನು. ಶಮ, ದಮ, ತಿತಿಕ್ಷ, ಶಾಂತಿ, ಆಸ್ತೇಯ, ಆರ್ಜವವೆಂಬ ಆರು ಸಾಧನೆಗಳೂ ಇಲ್ಲ, ನಿಯಮವೂ ಇಲ್ಲ, ಯಮನೂ ಇಲ್ಲ, ಆತ್ಮವಸ್ತು ಒಂದೇ ಇರುವುದು. ಎಲ್ಲವೂ ಸುಳ್ಳು ಎಂಬುದಿಲ್ಲ, ಬ್ರಹ್ಮನಿದ್ದಾನೆ ಎಂಬುದೂ ಇಲ್ಲ, ಆತ್ಮವಸ್ತು ಒಂದೇ ಇರುವುದು. ಜ್ಞಾನವೆಂಬುದು ಬೇರೆಯಾಗಿಲ್ಲ, ನಾನು ಜ್ಞಾನಿ ಎಂಬ ಮಾತು ಇಲ್ಲ, ನಾನು ಎಂಬುದಿಲ್ಲ, ನಿತ್ಯನಾಗಿರುವೆನು ಎಂಬುದು ಇಲ್ಲ, ಕೇವಲ ಆತ್ಮಸ್ವರೂಪ ಒಂದೇ ಇರುವುದು. ಮಾತಿನಿಂದ ಹೇಳುವುದು, ಮನಸ್ಸಿನಿಂದ ಯೋಚಿಸುವುದೂ ಇಲ್ಲ, ಎಲ್ಲವೂ ಬ್ರಹ್ಮವೇ. ಬುದ್ಧಿಯಿಂದ ನಿಶ್ಚಯಿಸುವಂತಹುದು, ಮನಸ್ಸಿನಿಂದ ತಿಳಿಯುವಂತಹುದು ಬ್ರಹ್ಮ ವಸ್ತುವಲ್ಲದೆ ಬೇರೆ ಇಲ್ಲ.
ಯೋಗದಿಂದ ಪಡೆಯಬೇಕಾದುದು, ಇಂದ್ರಿಯಗಳಿಂದ ಅನುಭವಿಸಬೇಕಾದುದು ಬ್ರಹ್ಮ ವಸ್ತು ಹೊರತು ಬೇರೆ ಇಲ್ಲ. ಸ್ಥಾನ ಭೇದದಿಂದ, ಅವಸ್ಥಾ ಭೇದದಿಂದ, ರೂಪ ಭೇದದಿಂದ ತೋರುವಂತಹುದು ಯಾವುದು ಎಲ್ಲವೂ ಬ್ರಹ್ಮ ವಸ್ತು ಒಂದೇ ಇರುವುದು. ಸ್ನಾನದಿಂದ ಶುದ್ಧಿಯಾಗಲಾರದು, ಧ್ಯಾನದಿಂದ ಶುದ್ಧಿಯಾಗಲಾರದು. ಅಂದರೆ ಸ್ನಾನ ಧ್ಯಾನಗಳೂ ಇಲ್ಲ, ಶುದ್ಧಿಯೂ ಇಲ್ಲ, ಆತ್ಮ ಒಂದೇ ಇರುವುದು. ಸತ್ವ ರಜಸ್ಸು ತಮಸ್ಸುಗಳೆಂಬ ಮೂರು ಗುಣಗಳೂ ಇಲ್ಲ. ಆ ಗುಣ ಪ್ರಧಾನವಾದ ಸತ್ಯಲೋಕ ವೈಕುಂಠ ಕೈಲಾಸಗಳೂ ಇಲ್ಲ. ಒಂದು ಎರಡು ಎಂಬ ಸಂಖ್ಯೆಯೂ ಇಲ್ಲ, ಸಂಖ್ಯಾವಾಚಕ ಪದವೂ ಇಲ್ಲ. ಇದರಂತೆ ಅನೇಕವೆಂಬ ಸಂಖ್ಯೆಯೂ ಇಲ್ಲ, ಬಹುವಚನ ಪದವೂ ಇಲ್ಲ. ಯಾವ ಭ್ರಾಂತಿಯೂ ಇಲ್ಲ, ವಿಜ್ಞಾನವೂ ಇಲ್ಲ. ಕೇವಲ ಬ್ರಹ್ಮವಸ್ತುವೊಂದೇ ಇರುವುದರಿಂದ ಮಿಕ್ಕಾವ ವಸ್ತುವೂ ಇಲ್ಲ. ಈ ಆತ್ಮನಿರ್ಣಯವನ್ನು ಯಾವನು ಕೇಳಿ ತಿಳಿಯುವನೋ, ಅನುಭವಿಸುವನೋ ಅವನು ಬ್ರಹ್ಮನಾಗುವನು. ಸ್ವಸ್ವರೂಪ ಪ್ರಕಾಶವು ಅವನಿಗೆ ಆಗುವುದು. ಹೀಗೆಂದು ಈಶ್ವರನು ಕೊನೆಯಲ್ಲಿ ಈ ರೀತಿಯಾಗಿ ತನ್ನ ಪುತ್ರನಿಗೆ ಹೇಳಿದನು. ಸಮುದ್ರದ ನೀರಿನಲ್ಲಿ ನೀರಿನ ಗುಳ್ಳೆಗಳು ಏಳುವಂತೆ ನನ್ನಲ್ಲಿ ಈ ದೇವ ಮಾನುಷ್ಯಾದಿ ರೂಪವಾದ ಜಗತ್ತು ಜನಿಸುವುದು. ಅಂದರೆ ಸುಳ್ಳಾಗಿ ತೋರಿ ಕ್ಷಣ ಮಾತ್ರದಲ್ಲಿ ಮಾಯವಾಗುವುದು. ಮಾಯೆ ಎಂಬ ಅಲೆಗಳ ಹೊಡೆತದಿಂದ ಈ ಜಗತ್ತು ಪ್ರತಿ ಕಲ್ಪದಲ್ಲೂ ಜನಿಸಿ ನಶಿಸುವುದು. ಒಳ್ಳೆಯ ಆತ್ಮಾನುಭವದಿಂದ ನನ್ನನ್ನು ನೋಡುವವರಿಗೆ ಮಾತ್ರ ಈ ಅಸತ್ಯವಾದ ಜಗತ್ತು ತೋರುವುದೇ ಇಲ್ಲ. ಎಂತೆಂತಹ ಜಿತೇಂದ್ರಿಯರಾದ ಯೋಗಿಗಳೂ ಸಹ ಜ್ಞಾನ ಸ್ವರೂಪನಾದ ತಮ್ಮ ಹೃದಯ ಕಮಲದಲ್ಲಿಯೇ ಪ್ರಕಾಶಮಾನನಾದ ಪರಮೇಶ್ವರ ರೂಪನಾದ ಸಂಸಾರವೆಂಬ ಹಾವನ್ನು ನುಂಗುವ ಗರುಡನಾದ ನನ್ನನ್ನು ಸುಲಭವಾಗಿ ತಿಳಿಯಲಾರರು. ಇಲ್ಲಿಗೆ ಶಿವರಹಸ್ಯದ 6ನೇ ಅಂಶದಲ್ಲಿ 5ನೆಯ ಅಧ್ಯಾಯವು ಮುಗಿದುದು. ಜೈ ಓಶೋ, ಜೈ ಜೈ ಓಶೋ.